ಇಲ್ಲಿ ಕುರಿಕಾಯವರು ನಾಗರಾಜನವ್ರು ಫೋನ್ ಮಾಡಿದ್ರು, ನವಿಲೊಂದು ತುಂಬ ನರಳ್ತಾ ಇದೆ, ಬಂದು ನೋಡಿ ಅಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಂದಿದ್ದರು. ನಾವು ಸ್ಪಾಟಿಗೆ ಬಂದ್ವಿ. ಅಬ್ಸರ್ವ್ ಮಾಡಿದಾಗ ಇದು ಬಲೆಗೆ ಸಿಕ್ಕಾಕ್ಕೊಂಡು ಕಾಲಿಗೆ ಏಟಾಗಿದೆ. ಅದಲ್ಲದೆ ಈಗ ಗಲೀಜು ನೀರು ಜಾಸ್ತಿ ಆಗಿರೋದ್ರಿಂದ ಗಲೀಜು ನೀರು ಕುಡಿದು ಅನಾರೋಗ್ಯದಿಂದ ಸತ್ತಿದೆ ಅಂತ ಗೊತ್ತಾಯಿತು. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಬಲೆಗಳಾಗ್ತಾ ಇದ್ದಾರೆ. ಯಾಕಂದರೆ ಇದು ರೋಡ್ಗೂ ಈ ಕಡೆ ತೋಟಗಳಿಗೂ ಸೆಂಟ್ರ್ಗಳಿರೋದು ಒಂದು ಕುಂಟೆ ಇದು. ಈಗ ಮಹಿಳಾ ಕಾಲೇಜ್ ಆಗಿದೆ, ಬ್ಯಾಕ್ ಸೈಡು ದಟ್ಟವಾಗಿದೆ, ಯಾರು ಓಡಾಡೋದು ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅನೈತಿಕವಾಗಿ ಡ್ರಿಂಕ್ಸ್ ಮಾಡೋದಕ್ಕೆ, ಗಾಂಜಾ ಹೊಡಿಯೋಕ್ಕೆಲ್ಲ ಬರ್ತಾ ಇದ್ದಾರೆ. ಈ ಬಂದವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಸಿಕ್ಕುವಂಥ ಪ್ರಾಣಿ ಪಕ್ಷಿಗಳನ್ನ ತಿನ್ನೋದಕ್ಕೆ ಅನುಕೂಲ ಆಗೋಗಿದೆ. ಇಲ್ಲಿ ಈ ಬಲೆಗಳಾಗ್ತಾರೆ ಅಂತ ಗೊತ್ತಾದ್ರಿಂದ ಅವರಿಗೆ ಇಲ್ಲಿ ನಾನು ನಾಗರಾಜನ್ ಅವ್ರಿಗೆ ಹೇಳಿದ್ದೀನಿ, ಬಲೆಗಳಾಗ್ದಾಗ ತಿಳಿಸಿ, ನನಗಾಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಾಗಲಿ ತಿಳಿಸಿ, ತಕ್ಷಣ ಬಂದು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ. ನಮ್ಮ ಅರಣ್ಯಾಧಿಕಾರಿಗಳು ಇದ್ರ ಬಗ್ಗೆ ತಿಳುವಳಿಕೆ ಗೊತ್ತಾಗಿದೆ. ಈಗ ಅವರೂ ಒಂದಿಬ್ಬರನ್ನ ಈ ಕಡೆ ಆಗಾಗ ಬಂದು ಹೋಗೋದಕ್ಕೆ ಹೇಳಿದ್ದಾರೆ. ಈ ರೀತಿ ಆಗೋಯ್ತು ಅಂದ್ರೆ ತುಂಬ ಕಷ್ಟ ಆಗುತ್ತೆ. ಮನುಷ್ಯ ಏನಾಗ್ತಾ ಇದ್ದಾನೆ, ತುಂಬ ಸ್ವಾರ್ಥ ಆಗ್ತಾ ಇದ್ದಾನೆ. ತಾನು ಬದುಕೋದು, ತಾನು ಮೋಜು ಮಸ್ತಿ ಮಾಡ್ಕೊಂಡೇ ಬದುಕ್ತಾ ಇದ್ದಾನೆ ಹೊರತು ಪ್ರಾಣಿ ಪಕ್ಷಿಗಳ ಬಗ್ಗೆ, ಈ ಕ್ರಿಮಿಕೀಟಗಳ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಯಾಕಂದರೆ ಇವೆಲ್ಲ ಇದ್ರೇ ಮನುಷ್ಯ, ಈ ಪ್ರಾಣಿ ಪಕ್ಷಿಗಳಿಲ್ಲ ಅಂದರೆ ಮನುಷ್ಯ ಇಲ್ಲ. ಅವನು ಮೋಜು ಮಸ್ತಿಗೋಸ್ಕರ ಇದನ್ನೆಲ್ಲ ನಾಶ ಮಾಡ್ತಾ ಇದ್ದಾನೆ. ಆದರೆ ಒಂದೊಂದೇನೆಂದರೆ ದುರಂತ ಏನಂದರೆ, ಇವ್ರು ನಾಶ ಮಾಡ್ಕೊಂಡು ತಾನು ನಾಶ ಆಗ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮೊದಲು 150-200 ವರ್ಷ ಬದುಕೋರು ಬರ್ತಾ ಬರ್ತಾ ಈಗ 30-40 ವರ್ಷಕ್ಕೆ ಮಕ್ಕಳು ಸತ್ತೋಗ್ತಾ ಇದ್ದಾರೆ. ಏನು ಕಾರಣ ಅಂತ ತಿಳ್ಕೊಂಡು ಬಂದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಆದ್ದರಿಂದ ದಯವಿಟ್ಟು ವನ್ಯಜೀವಿಗಳನ್ನ ಬದುಕೋದು ಬಿಡಿ. ಅವು ಹೇರಳವಾಗಿ ಬದುಕಿ ಅದು ಬಾಳ್ತಾ ಇದ್ದರೆ ನಿಮಗೂ ಜೀವನ ಇರುತ್ತೆ. ನೀವು ಆರೋಗ್ಯವಾಗಿ ಬದುಕಬೇಕು ಅಂದರೆ ಮರಗಳನ್ನ ನೆಡಿ, ವನ್ಯಜೀವಿಗಳನ್ನ ರಕ್ಷಿಸಿ ಅಂತ ನಾನು ಕೇಳ್ಕೊತೀನಿ. ಬಲೆಗಳಾಗ್ತಾ ಇದ್ದಾರೆ ಅಂತಲೇ ಇಲ್ಲಿ ಕುರಿಕಾಯವರಿಂದ ನನಗೆ ಮಾಹಿತಿ ಬಂತು. ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಗೊತ್ತಾಗಿದೆ. ಇದ್ರ ಬಗ್ಗೆ ಮುಂದಿನ ಕ್ರಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೈಗೊಳ್ತಾರೆ. ನಮಗೂ ಇನ್ಫಾರ್ಮೇಷನ್ ಬರುತ್ತೆ, ನಾವು ತಿಳ್ಕೊಂಡು ಅವ್ರನ್ನ ಮಟ್ಟ ಹಾಕುವಂಥ ಕೆಲಸಗಳನ್ನ ಮಾಡ್ತೀವಿ.
ಅಂತ.
ಯಾವುದೇ ವನ್ಯಜೀವಿಗಳಾಗ ಸತ್ತರೆ ಅದನ್ನು ನಾವು ಡೈರೆಕ್ಟಾಗಿ ಡಿಸ್ಪೋಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಮಾಜರ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು PM ಮಾಡಿಸ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿಸಿ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಏನಿದೆ ಅದು ತಿಳ್ಕೊಂಡು ಅದನ್ನ ಅವರೇ ಸುಟ್ಟಾಕ್ತಾರೆ. ಕೇಸ್ ಕ್ಲೋಸ್ ಆಗುತ್ತೆ. ಅದು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ಲ.
ಮತ್ತು.
ಮಾಹಿತಿ ಬಂದಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಏನು ಕೈಗೊಳ್ಳಬೇಕು ಅದು ಕೈಗೊಳ್ತಾರೆ. ಪೋಸ್ಟ್ ಮಾರ್ಟಮ್ ಬರೋರ್ಗೂ ನಾವು ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಏನು ಮಾಡಬೇಕು ಅಂತ ಅವ್ರು ಕೈಗೊಳ್ತಾರೆ. ಅಲ್ಲಿ ಕುಂಟೆ ಇದು ದೊಡ್ಡದಾಗಿರೋ ಕುಂಟೆ ಹೊಸಕೆರೆಗೆ ಆಪೋಸಿಟ್ ಬರುತ್ತೆ. ಹೊಸಕೆರೆಗೂ ಈ ಕುಂಟೆಗೂ ಶಿಡ್ಲಘಟ್ಟ ರೋಡ್ ಬರುತ್ತೆ. ಈ ಕಡೆ ಹೈವೇ ಬರುತ್ತೆ. ಹೈವೇ ಬಂದು ಬಾಗೇಪಲ್ಲಿ ಪ್ಲಸ್ಸು ಬೆಂಗಳೂರಿಗೆ ಹೋಗುವಂಥ ರೋಡು. ಈ ಸೆಂಟ್ರಲ್ಲಿರೋ ಕುಂಟೆಲಿ ಇರುವಂಥ ಜಾಗ. ಈ ನೀರು ಕಮ್ಮಿ ಆದ್ರಿಂದ ಇಲ್ಲಿ ನೀರೇನಿಲ್ಲ. ನೀರು ಇಲ್ಲದಕ್ಕೆ ಕುರಿಗಳು ಮೇಯ್ಸಕ್ಕೆ ಬರ್ತಾರಲ್ಲ, ಅವ್ರ ಪಾಡಿಗೆ ಅವ್ರು ಕುರಿ ಕಾಯಿಸ್ಕೊಂಡು ಹೋಗ್ತಾರೆ. ಈ ದಟ್ಟವಾಗಿ ಒಳಗೋಗುವಾಗ ಯಾರಿಗೂ ಕಣ್ಣು ಕಾಣಿಸಲ್ಲ ಅಂದ್ಬಿಟ್ಟು ಈ ಚಟುವಟಿಕೆಗಳು ನಡೀತಾ ಇದೆ. ಡ್ರಿಂಕ್ಸ್ ಮಾಡೋದು, ಗಾಂಜಾ ಹೊಡೆಯೋದು ಇವೆಲ್ಲ ಜಾಸ್ತಿ ಆಗಿದೆ ಈ ಕಡೆ.